ನೋಡಪ್ಪ ನಾನು ಒಂದು ಸತ್ಯ ಸಿದ್ದರಾಮಯ್ಯನವರು ನುರಿತ ರಾಜಕಾರಣಿ ಕೆಲವಾರು ಸಂದರ್ಭದಲ್ಲಿ ಕಾನೂನಿಗಿಂತ ಯಾರು ಇದಲ್ಲ ಕಾನೂನು ಅದರ ಕೆಲಸಾನ ಅದು ಮಾಡ್ತದೆ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಅವ್ರು ಏನು ಮಾಡೋಕ್ಕೂ ಮಾಡ್ತಾರೆ ಒಂದು ಸತ್ಯ ಕಾನೂನಿಗಿಂತ ನಾವ್ಯಾರು ದೊಡ್ಡವರಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದೃಷ್ಟಿಯ ಒಂದು ದೊಡ್ಡ ಬ್ರಹ್ಮಾಸ್ತ್ರ ಏನಿದೆ ಅದು ಯಾರ್ಯಾರಿಗೆ ಯಾವ್ಯಾವ ರೀತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಆಗಿದೆ ಅದನ್ನು ಕಾನೂನು ತನ್ನ ಕೆಲಸವನ್ನು ತಾನು ಮಾಡ್ತದೆ ನಾನು ಒಂದು ನನಗೂ ನಲವತ್ತೈದು ವರ್ಷ ನಾವು ಒತ್ತಾಯ ಮಾಡೋದು ಮತ್ತೊಂದು ಮಾಡೋದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು ನುರಿತ ರಾಜಕಾರಣಿ ಬುದ್ಧಿವಂತರಿದ್ದಾರೆ ನಾನು ಅವರೆಲ್ಲ ಸು ತುಂಬ ಆತ್ಮೀಯತೆಯಲ್ಲಿ ಕೆಲಸ ಮಾಡಿದ್ದೀವಿ ನೆನ್ನೆನೂ ಕೂಡ ಅವ್ರ ಜೊತೇಲಿ ಮಾತಾಡಿದಾಗ ಅವ್ರು ಮಾತಾಡಿದ್ದನ್ನು ನಾನು ತುಂಬ ಆನಂದದಿಂದ ಸ್ವೀಕಾರ ಮಾಡಿದ್ದೀನಿ ಬಾಕಿದ್ದೆಲ್ಲ ಕಾನೂನು ನೋಡ್ತದೆ ಕಾನೂನು ಏನಾಯ್ತದ ಅದಾಯ್ತು ಹುಡುಗರು ತಾಯಿ ನೋಡಪ್ಪ ಒಂದು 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 ಕುಟುಂಬ ಅಂದಮೇಲೆ ಒಂದು ಕುಟುಂಬ ಅಂದಮೇಲೆ ಐದು ಬೆಳ್ಳು ಒಂದೇ ಸಮಯ ಇದೆಯಾ ಒಂದೊಂದು ಸಾರಿ ಆಯ್ತವೆ ಬೆಳಗ್ಗೆ ನಮ್ಮ ಅವರ ಆತ್ಮೀಯತೆ ಅನ್ನೋದಕ್ಕಿ ಹೆಚ್ಚಾಗಿ ಈ ಭಾಗದ ಜನರ ಋಣ ತೀರಿಸೋದಿದೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿ ಋಣ ತೀರಿಸೋ ಒಂದು ನಿಮಿಷ ತಾಳಪ್ಪ ನನಗೆ ಅದ್ರ ಬಗ್ಗೆ ಒಂದು ನಿಮಿಷ ತಾಳಿ ನಾನು ಒಂದು ಹೇಳ್ತೀನಿ ಆ ತೀರ್ಮಾನವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತದೆ ನಾವ್ಯಾರು ಹೇಳಕ್ಕೆ ಒಂದು ನೀವು ಹೇಳಿದ್ರಲ್ಲ ಅದಾದರೆ ಅದಕ್ಕಿಂತ ಆನಂದ ಪಡ್ತಕ್ಕಂಥವ್ರು ಇನ್ನೊಬ್ಬರು ಇರೋದಿಲ್ಲ ಆ ಥರದ ಸನ್ನಿವೇಶ ಸಂದರ್ಭ ನಮ್ಗೆ ಗೊತ್ತಿಲ್ಲ ನಾನು ಆ ಥರ ಬೇರೆಯವ್ರಂಗೆ ಸಣ್ಣ ತಂದೇಲಿ ಮಾತಾಡೋನು ಅಲ್ಲ ನನಗೂ ನಲ್ವತ್ತೈದು ವರ್ಷ ಮಣ್ಣು ಹೊತ್ತಿದ್ದೀನಿ ಸೈಕಲ್ ತುಳಿದಿದ್ದೀನಿ ನನ್ನದೇ ಆದಂಥ ದೂರದೃಷ್ಟಿ ಇದೆ ನಾನು ತುಮಕೂರಿನ ನನ್ನ ಮಾಧ್ಯಮದ ಸಣ್ಣ ಮಿತ್ರರಿಗೆ ಇಷ್ಟೇನಂತೆ ಮಾಡ್ತೀನಿ ನೀವು ಸೇರಿ ನೀವು ಸೇರಿ ನೀವು ಸೇರಿ ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ನಾವೆಲ್ಲ ಕಂಕಣ ಭದ್ರ ಹಾಕೊಂಡ್ ಐದು ವರ್ಷ ಕಂಪ್ಲೀಟ್ ಮಾಡಿ ಅಂತ ಒಂದು ನಿಮಿಷಪ್ಪ ಕಾನೂನು ತನ್ನ ಕೆಲಸವನ್ನು ತಾನು ಮಾಡ್ತದೆ